ನಮಸ್ತೆ. ನಮಸ್ತೆ ಸರ್.
ನಮಸ್ಕಾರ.
ಸರ್, ನಿಮ್ಮ ಈ ಸಮೃದ್ಧಿ ಗಿಡ ಗೆಳೆತನ ಸಂಘ ಪುತ್ತೂರು ಇದು ಏನು ಸಂಸ್ಥೆ ಅಂತ ಒಂದು ಕ್ವಿಕ್ ಆಗಿ ನಮಗೆ ಹೇಳ್ಬೋದಾ ಇದ್ರ ಬಗ್ಗೆ?
ಸಮೃದ್ಧಿ ಗಿಡ ಗೆಳೆತನ ಸಂಘ ಹೆಸರೇ ಸೂಚಿಸುವಾಗ ಗಿಡ ಗೆಳೆತನ ಅಂದರೆ ಯಾವ ಯಾವ ಹೊಸ ಹೊಸ ಗಿಡಗಳುಂಟು, ಹಳೆ ಗಿಡಗಳಾಗಿರುವ ಇದನ್ನೊಂದು ಹರಡುವಂಥದ್ದು, ಸಸ್ಯವನ್ನು ಹರಡುವಂಥದ್ದು, ಎಲ್ಲರ ಮನೆಯಲ್ಲಿ ಇರಬೇಕು ಎನ್ನುವಂಥದ್ದು. ಪ್ರಾಮುಖ್ಯವಾಗಿ ಇದು ಒಂದು ಹಣ್ಣಿನ ಗಿಡಗಳ ಸಮೃದ್ಧಿ ಮತ್ತು ಸಂವರ್ಧನೆಗೆ ನಾವು ಮಾಡಿಕೊಂಡಂಥ ಸಂಘ. ಗೌರ್ಮೆಂಟ್ ಆಗಲಿ ಇದಾಗಲಿ ಎಂಥದ್ದಲ್ಲ, ಇದು ಕೃಷಿಕರೇ ಒಟ್ಟು ಸೇರಿ ಮಾಡಿದಂಥ ಸಂಘ. ಸುಮಾರು ಒಂದು 30 ವರ್ಷಗಳ ಹಿಂದೆ 1995ನೇ ಇಸವಿಯಲ್ಲಿ ಸಮಾನ ಮನಸ್ಕರು ನಾವೇನು ಮಾಡ್ತಿದ್ದೇವೆ ಅಂತಂದರೆ ಒಟ್ಟು ಸೇರಿ ನಮ್ಮ ಫ್ಯಾಮಿಲಿ ಜೊತೆಗೆ ಬೇರೆ ಬೇರೆ ದಿಕ್ಕಿಗೆ ಹಣ್ಣಿನ ಗಿಡಗಳನ್ನು, ವಿಶೇಷ ಗಿಡಗಳನ್ನು ಇದನ್ನು ನೋಡಲಿಕ್ಕೆ ಹೋಗ್ತಾ ಇದ್ದೆವು.
ನೀವು ತಿಂಗಳಿಗೆ ಒಂದ್ಸಲ ಹೋಗುದಾ, ಯಾವ ರೀತಿಯಲ್ಲಿ ಮಾಡೋದು?
ಅಲ್ಲ, ತಿಂಗಳಿಗೆ ಅಲ್ಲ, ಮೊದಲು ಎಂತ ಮಾಡ್ತಿದ್ದದ್ದು ಅಂತಂದರೆ ಆರಂಭ ಆದ ಹೇಗೆ ಅನ್ನುವಂಥದ್ದು ನಾನು ಹೇಳ್ತಾ ಇರುವಂಥದ್ದು. ಶ್ರೀಪಟ್ರಿಯವರು, ಪತ್ತಡ್ಕ ಕೇಶವ ಭಟ್ಟು, ಶಂಪದೈತೋಟ, ನಾನು ಶಂಕರ್ ಸಾರಡ್ಕ ಮತ್ತು ಸೇಡಿಯ ಜನಾರ್ದನ ಭಟ್ಟು, ನಾವು ನಮ್ಮ ಮನೆಯವರ ಜೊತೆಗೆ ಸೇರಿಕೊಂಡು ಫ್ಯಾಮಿಲಿ ಕೇರಳದತ್ತ ಹೋದೆವು. 2 ದಿವಸ ಇದ್ದೆವು ನಾವಲ್ಲಿ. ಬೇರೆ ಬೇರೆ ನರ್ಸರಿಯವರಿಗೆ ಬೇರೆ ಬೇರೆ ದಿಕ್ಕಿಗೆ ಹೋದೆವು. ಹಾಗೆ ಮತ್ತಿನ ತಿಂಗಳು ಇನ್ನೊಂದು ದಿಕ್ಕಿಗೆ ಹೋದೆವು ನಾವು. ಇನ್ನೊಂದು ದಿಕ್ಕಿಗೆ ಹೋದ ನಂತರ ನಮಗೆ ಖಂಡಿತ ಇದು ಹೀಗೆ ಒಂದು ನಾವೇ ಹೋಗೋದಕ್ಕಿಂತ ಒಂದು ಸಂಘ ಇದ್ದರೆ ಒಳ್ಳೆಯದು ಅಂತ ಕಂಡಿತು. ಹಾಗೆ ಅದನ್ನು ಪ್ರಸ್ತಾಪ ಮಾಡಿದೆವು. ಆಗ ಕೆಲವು ಜನ ಎಲ್ಲ ಕೃಷಿಕರು ಒಟ್ಟು ಸೇರಿದರು. ಒಟ್ಟು ಸೇರಿ ಪ್ರಸ್ತಾಪ ಮಾಡಿ ಮುಖ್ಯವಾಗಿ ಅಖಿಲ ಭಾರತ ಬೆಳೆಗಾರರ ಸಂಘದ ಮೆಂಬರ್ಗಳು, ಹಾಗೆ ಅಡಿಕೆ ಪತ್ರಿಕೆ ಕೂಡ ಜೊತೆ ಇತ್ತು. ಸಮೃದ್ಧಿ ಅಂತ ಹೇಳುವಂಥ ಹೆಸರು ಶಂಪಾದೈತೋಟರು ಸೂಚಿಸಿದರು. ಹಾಗೆ ಸಮೃದ್ಧಿ ಗಿಡ ಗೆಳೆತನ ಸಂಘ ಅಂತೇಳಿ ಅವತ್ತು ಆರಂಭ ಆಯಿತು 1995ರಲ್ಲಿ. ಮತ್ತು ಅದಕ್ಕೆ ಹೊಸ ಹೊಸ ಮೆಂಬರ್ಗಳೆಲ್ಲ ಸೇರಿದರು. ಆ ಒಂದು ಸಣ್ಣ ಮೆಂಬರ್ಶಿಪ್ ಹಣವನ್ನು ಇಟ್ಟುಕೊಂಡೆವು. ಪ್ರತಿ ತಿಂಗಳು ನಾವು ಒಂದೊಂದು ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಆರಂಭ ಮಾಡಿದೆವು.
ಹಾಂ ಹಾಂ. ಅಂದ್ರೆ ಈಗ ಮೆಂಬರ್ಸ್ ಎಷ್ಟು ಜನ ಇದ್ದಾರೆ ಇದರಲ್ಲಿ ಒಂದು ಅಂದಾಜು?
ಅಲ್ಲ, ಈಗ ಮೆಂಬರ್ಸ್ ಈಗ 340 ಜನ ಮೆಂಬರ್ಸ್ ಇದು. ಹೆಚ್ಚೊಂದು ಪ್ರವರ್ಧಮಾನಕ್ಕೆ ಬಂದದ್ದು ಯಾವಾಗ ಅಂತ ಹೇಳಿದರೆ ವಾಟ್ಸಪ್ ಗ್ರೂಪ್ ಆದ ನಂತರ. ಮೊದಲಾದರೆ ನಾವು ಪತ್ರಗಳ ಮುಖೇನ ಸಂಪರ್ಕ ಮಾಡ್ತಾ ಇದ್ದೆವು. ನಾ ಕಾರಂತ ಪೆರೇಜೆ ಅವರು ಹೆಚ್ಚು ಮುತುವರ್ಜಿ ವಹಿಸಿಕೊಂಡು ಪತ್ರ ಮುಖೇನ ಎಲ್ಲ ಸದಸ್ಯರಿಗೆ ಕೂಡ ಪೋಸ್ಟ್ ಮಾಡ್ತಿದ್ರು. ಆದರೆ ಅದು ಬಹಳ TDS ಸಮಸ್ಯೆ ಆಗ್ತಾ ಇತ್ತು. ಆದ ಕಾರಣ ಈ ಸೋಷಿಯಲ್ ಮೀಡಿಯಾ ಬಂದ ನಂತರ ನಮಗೆ ಹೆಚ್ಚು ಇದು
ಅಂದ್ರೆ ಈಗ ಇದು ನಮ್ಮ ಈ ಪುತ್ತೂರು ಸರೌಂಡಿಂಗ್ ಇರುವಂತಹ ರೈತರು ಜಾಸ್ತಿ ಇದ್ದಾರೆ ಇದರಲ್ಲಿ.
ಅಲ್ಲ ಪುತ್ತೂರು ಈಗಂದರೆ ಎಲ್ಲ ಕೂಡ ಕಾಸರಗೋಡಿನಿಂದ ಪುತ್ತೂರು, ಮಂಗಳೂರು ಎಲ್ಲ ಸದಸ್ಯರು ಕೂಡ ಈಗ ಇದರಲ್ಲಿ ಸೇರಿಸಿಕೊಂಡಿದ್ದಾರೆ.
ಈಗ ನೀವು ಬೇರೆ ಜನರನ್ನು ಆ್ಯಡ್ ಮಾಡಬೇಕಾದ್ರೆ ನೀವು ಆ್ಯಡ್ ಮಾಡ್ತೀರಾ ಇದಕ್ಕೆ ಗ್ರೂಪಿಗೆ ಒಂದ್ಸಲ?
ಆ್ಯಡ್ ಮಾಡ್ತೇವೆ. ಈಗ ನಾವೇನು ಮಾಡಿದ್ದೇವೆ ಅಂತ ಹೇಳಿದರೆ ಒಂದು 200 ರೂಪಾಯಿ ಸದಸ್ಯನ ಇಟ್ಟಿದ್ದೇವೆ. 200 ರೂಪಾಯಿ ಯಾರು ಕೊಡ್ತಾರೋ ವಾರ್ಷಿಕ ಸದಸ್ಯನ ಅವರನ್ನು ಗ್ರೂಪಿಗೆ ಈ ಸಮೃದ್ಧಿ ಯಾವುದು ಇದು ಗಿಡ ಗೆಳೆತನ ಸಂಘ ಗ್ರೂಪ್ಗೆ ಆ್ಯಡ್ ಮಾಡ್ತೇವೆ ನಾವು.
ಅಂದ್ರೆ ನೀವೊಂದು ರೈತರ ಮನೆಗೆ ಹೋಗ್ಬಿಟ್ಟು ಅಲ್ಲಿ ಇರುವಂತಹ ಕೃಷಿ ಚಟುವಟಿಕೆಗಳನ್ನೆಲ್ಲ ನೋಡ್ಕೊಂಡು ಬರುವಂಥದ್ದು, ಅದೊಂದು ಆಕ್ಟಿವಿಟಿ ಇರ್ಬೋದು.
ಅದೊಂದು ಆ್ಯಕ್ಟಿವಿಟಿ. ಒಂದು ತಿಂಗಳು ಹೀಗೆ ಕೃಷಿ ಅಧ್ಯಯನ ಪ್ರವಾಸ, ಇನ್ನೊಂದು ತಿಂಗಳು ಈಗ ಮಾಡಿದ ಹಾಗೆ ಒಂದು ಮಲೆನಾಡು ಗಿಡ್ಡ ಇದರ ಸಂವರ್ಧನೆ ಮತ್ತು ರಕ್ಷಣೆ ಅದರ ಬಗ್ಗೆ ಒಂದು ಸೆಮಿನಾರು.
ಆಕ್ಟಿವಿಟಿ.
ಕಳೆದ ವರ್ಷ ಒಂದು ಸೆಮಿನಾರ್ ದೊಡ್ಡ ಪಬ್ಲಿಕ್ಕಿಗೆ ನಾವು ಮಾಡಿದೆವು. ವಿಜ್ಞಾನ ಸಮ್ಮೇಳನ, ಕೃಷಿ ವಿಜ್ಞಾನ ಸಮ್ಮೇಳನ ಅಂತ ಸುಮಾರು ಒಂದು 506 ಜನ ಬಂದಿದ್ದರು ಅದರಲ್ಲಿ.
ಸೊ ಇದೊಂದು ರೈತರಿಗೆ ಒಂದು ಸೇರಿಸುವಂತ ಒಂದು ಗುಂಪಾಗಿ ಕೆಲಸ ಮಾಡ್ತಾ ಇದೆ.
ರೈತರನ್ನು ಒಂದೇ ಮನಸ್ಸಿನ ರೈತರನ್ನು ಸೇರಿಸುವಂಥ ಹಣ್ಣಿನ ಗಿಡಗಳು, ಹಾಗೆ ಸಾವಯವ ಕೃಷಿ ಪದ್ಧತಿ, ಅಂದರೆ ಕ್ರಿಯೇಟಿವ್ ಆಗಿ ಜನರಿಗೆ ಒಳ್ಳೆಯದಾಗುವಂಥದ್ದನ್ನು. ಉದಾಹರಣೆಗೆ NPKಯನ್ನು ಯೂಸ್ ಮಾಡೋದು ಹೇಗೆ, ಅಥವಾ ಸಾವಯವ ಗೊಬ್ಬರ ಮೇಲೋ ರಾಸಾಯನಿಕ ಗೊಬ್ಬರ ಮೇಲೋ ಚರ್ಚೆ ಎಲ್ಲ ನಮ್ಮದಲ್ಲಿ ಇರುವುದಿಲ್ಲ, ಯಾವುದೇ ರಾಜಕೀಯ ಚರ್ಚೆ ಈ ಗ್ರೂಪಿನಲ್ಲಿ ಇರುವುದಿಲ್ಲ. ಈ ಗಿಡಗಳಿಗೆ ಸಂಬಂಧಪಟ್ಟಂತಹ ವಿಷಯಗಳೇ ಇರ್ತದೆ ಗ್ರೂಪ್ನಲ್ಲಿ.
ಓಕೆ, ನಾವು ಕಮೆಂಟ್ ಬಾಕ್ಸಲ್ಲಿ ಆ್ಯಡ್ ಮಾಡಲಿಕ್ಕೆ ಯಾವ ನಂಬರ್ ಬೇಕು ಅದೆಲ್ಲ ಹಾಕಿರ್ತೇವೆ ಮುಂದಕ್ಕೆ. ಧನ್ಯವಾದಗಳು ಸರ್.
ನಮಸ್ಕಾರ.